ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸವಿತಾ. ಇವತ್ತೊಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ. ಏನಂದರೆ ಪಾಲಕ್ ರೈಸ್. ಈ ಥರ ನಾನು ಮಾಡೋ ಥರ ಒಂದು ಸಲ ಮಾಡೋ ತಿಂದು ನೋಡಿ, ತುಂಬ ಚೆನ್ನಾಗಿರ್ತದೆ. ಬನ್ನಿ ಯಾವ ಥರ ಮಾಡೋದಂತ ನೋಡ್ತಾ ಹೋಗೋಣ. ಪಾಲಕ್ ರೈಸ್ನ ಫಸ್ಟು ಒಲೆ ಅಂಟಿಸಿ, ಅದಾದಮೇಲಿಂದ ಸ್ವಲ್ಪ ಕುಕ್ಕರ್ನ ಇಟ್ಬಿಟ್ಟು ಆಯಿಲ್ ಹಾಕಿ, ನಿಮಗೆ 2 ಸ್ಪೂನ್ ಬೇಕಂದರೆ 2 ಸ್ಪೂನ್ ಹಾಕಿ, ಇಲ್ಲ 3 ಸ್ಪೂನ್ ಹಾಕಿ. ನಾನಿವತ್ತು 3 ಲೋಟ ಅಕ್ಕಿ ಯಾವ ಥರ ಮಾಡೋದಂತ ಹೇಳ್ಬಿಟ್ಟು, ನಾರ್ಮಲ್ 3 ಗ್ಲಾಸ್ ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ವ, ಆ ಥರದ್ರಲ್ಲಿ ಎಷ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಆಮೇಲಿಂದ ಪಲಾವ್ ಎಲೆ ಹಾಕೊಳ್ಳಿ. ಸ್ವಲ್ಪ ಆಯಿಲ್ ಹಾಕಿದ್ದಾದ್ಮೇಲಿಂದ ಸ್ವಲ್ಪ ಕಾಳು ಮೆಣಸು, ಚಕ್ಕೆ ಎಲ್ಲ ಹಾಕೊಂಬಿಟ್ಟು ಫ್ರೈ ಆಗ್ತಾ ಇರುತ್ತಲ್ವ, ಫ್ರೈ ಆಗೋ ಅಷ್ಟೊತ್ತಿಗೆ ನಾವು ಮುಂಚೆನೇ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಆಮೇಲೆ ಟೊಮೊಟೊ ಇಷ್ಟೆಲ್ಲ ನಾನು ಮುಂಚೆನೇ ಕಟ್ ಮಾಡಿಟ್ಟಿದ್ದೆ. ಈಗ ಫ್ರೈ ಮಾಡಲಿಕ್ಕೆ ಹಾಕ್ತಿದ್ದೀನಿ. ಮೆಣಸಿನ್ಕಾಯಿ ಫಸ್ಟ್ ಹಾಕೊಳ್ಳಿ, then ಅದಾದಮೇಲೆ ಈರುಳ್ಳಿ ಹಾಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ, ಫ್ರೈ ಆಗ್ತಾ ಇದೆ ನೋಡಿ. ಫ್ರೈ ಆದಮೇಲೆ ಇನ್ನು ನಾರ್ಮಲಿ ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಅರಿಶಿನ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಅದ್ರ ಅರಿಶಿನ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ. ನಂಗಿದೆಲ್ಲ ನೋಡ್ತಿದ್ರೆ ಅಡುಗೆ ಮಾಡೋದು ಇವಾಗಿನ ಒಂದು ನೆನಪಾಗ್ತದೆ ಹಳೇದೆಲ್ಲ. ನಮ್ಮಪ್ಪ ರೇಗ್ಸೋರು ಯಾವಾಗ್ಲೂ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ ಸ್ವಲ್ಪ. ನಮ್ಮಪ್ಪ ರೇಗಿಸ್ತಿದ್ರು, ಏನು ಮಾಡೋಕ್ಕೆ ಬರಲ್ಲ ಇವಳಿಗೆ ಅಂತ ಹೇಳ್ಬಿಟ್ಟು. ಹೋಗಲಿ ಅಂತ ನಾನು ಏನಾದರೂ ಮಾಡಿದ್ರೆ ಚೆನ್ನಾಗಿಲ್ಲ ಅಂದರೂ ಕೂಡ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಿಂತಿದ್ರು. ಯಾಕಂದರೆ ಆಮೇಲೆ ಇವಳು ಜಗಳ ಮಾಡ್ತಾಳೆ ಹೇಳಿದ್ರೆ ಚೆನ್ನಾಗಿಲ್ಲ ಅಂದರೆ ಅಂತ, ಉಪ್ಪಾಗಿಲ್ಲ ಅಂದರೆ, ಖಾರ ಆಗಿದರೆ, ಏನಾಗಿದ್ರು ಕೂಡ ಯಾವಾಗಾದರೂ ನಮ್ಮಮ್ಮ ಇಲ್ಲದೆ ಇದ್ದಾಗ ಮಾಡಿದ್ರೆ ತಿಂತಿದ್ರು. ಬಟ್ ಆಮೇಲಿಂದ ಆಡಿಸ್ಕೊತಿದ್ರು, ಹಂಗಿತ್ತು ಹಿಂಗಿತ್ತು ಅಂತ. ಬಟ್ ನಾನು ಮಾಡಿದಾಗಂತೂ ಹೇಳ್ತಿದ್ದಿಲ್ಲ. ಬಟ್ ಇವಾಗ ತುಂಬ ಚೆನ್ನಾಗಿ ಮಾಡ್ತೀನಿ ಅಡುಗೆ, ಕಲ್ತಿದ್ದೀನಿ ಎಲ್ಲದೂ. ಆದರೆ ಈಗ ತಿನ್ನೋಕೆ ನಮ್ಮಪ್ಪ ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಹಂಗೆ ಅಲ್ವಾ. ಬಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹಂಗೆ ಬೇಕಾದವರು ಇರಲ್ಲ, ಇದ್ದವ್ರ ಜೊತೆ ಹೋಗ್ತಾ ಇರಬೇಕು, ಹಂಗೆ ಜೀವನ. ಆಮೇಲಿಂದ ಸ್ವಲ್ಪ ಟೊಮೊಟೊ, ಪುದೀನ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲಿಂದ ಇನ್ನು ಮುಂಚೆನೇ 5 ಮಿನಿಟ್ಸು ನೀರಲ್ಲಿ, ಬಿಸಿ ನೀರಲ್ಲಿ ಸ್ವಲ್ಪ ಬೇಯಿಸ್ಕೊಂಡಿದ್ದೆ ಪಾಲಕ್ ಸೊಪ್ಪನ್ನ, ಒಂದು ಅರ್ಧ ಕಟ್ ಬೇಯಿಸ್ಕೊಂಡಿದ್ದೆ. ಅದನ್ನು ಸೈಡಿಗೆ ಎತ್ತಿಟ್ಟಿದ್ದೀನಿ. ಈಗ ಸ್ವಲ್ಪ ಆಲೂಗೆಡ್ಡೆ ಹಾಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ನಿಮ್ಗೆ ಯಾವ ತರಕಾರಿ ಬೇಕೋ ಅದು ಹಾಕ್ಕೊಳ್ಳಿ, ಯಾವುದಾದ್ರೂ ಓಕೆ. ಬೀನ್ಸ್ ಹಾಕೊಬೋದು, ಮತ್ತು ಸ್ವಲ್ಪ ಬಟಾಣಿ ಬೇಕಾದರೂ ಹಾಕೊಬೋದು, ಇಲ್ಲಾಂದರೆ ನಿಮ್ಗೆ ಯಾವ ತರಕಾರಿ ತುಂಬ ಇಷ್ಟ ಆಗ್ತದೆ ಅದು ಹಾಕೊಳ್ಳಿ, ತುಂಬ ಚೆನ್ನಾಗಿರ್ತದೆ ಟೇಸ್ಟು. ಅದಾದಮೇಲಿಂದ ಆ 5 ಮಿನಿಟ್ಸ್ನೇ ಬಿಸಿ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ನಾವು ಪಾಲಕ್ ಎಲೆನ, ಅದನ್ನು ಸ್ವಲ್ಪ ಸೊಪ್ಪನ್ನ ನಾವು ಮಿಕ್ಸಿ ಆಡಿಬಿಟ್ಟು ಗ್ರೈಂಡ್ ಮಾಡ್ಕೊಬೇಕು. ಕಾಯಿ ಬೇಕಂದರೆ ಸೆಪ್ರೇಟಾಗಿ ಮಿಕ್ಸಿ ಮಾಡ್ಕೊಬೋದು. ನಾನಿಲ್ಲಿ ಕಾಯಿ ಮತ್ತು ಎಲೆ ಎರಡೂ ಒಂದೇ ಸರಿ ಮಿಕ್ಸಿ ಮಾಡಿದ್ದೀನಿ. ಮಿಕ್ಸಿ ಆದಮೇಲಿಂದ ಎಲ್ಲ ಒಂದು ನೀಟಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಆದಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬರಲಿ, ಯಾಕಂದರೆ ಹಸಿ ವಾಸನೆ ಹೋಗಲಿ ಅಂತ. ಆ ಕುದಿ ಎಲ್ಲ ಬಂದಾದಮೇಲೆ ನೋಡಿ ಕುದೀತಿದೆ ಈಗ. ಅದೆಲ್ಲ ಕುದಿ ಆದಮೇಲಿಂದ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕೊಳ್ಳಿ, ಮತ್ತು ಸ್ವಲ್ಪ ಖಾರದ ಪುಡಿ ಹಾಕೊಳ್ಳಿ. ಎರಡನ್ನೂ ಮಿಕ್ಸ್ ಕೊಡಿ. ತುಂಬ ಖಾರ ತಿನ್ನೋರಾದರೆ ಒಂದು ಸ್ಪೂನ್ ಹಾಕೊಳ್ಳಿ. ನಾವೇನು ತುಂಬ ಖಾರ ತಿನ್ನಲ್ಲ, ಹಂಗಾಗಿ ಸ್ವಲ್ಪ ಅರ್ಧ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಿ. ಮೊಸರು ಬೇಕಂದರೆ ಮೊಸರು ಹಾಕೊಳ್ಳಿ. ನಾನಿಲ್ಲಿ 1.5 ಟೊಮೊಟೊ ಹಾಕಿರೋದ್ರಿಂದ ನಾನು ಮೊಸರು ಹಾಕ್ಕಂತಿಲ್ಲ. ಆ ಟೊಮೊಟೊ ಹುಳಿ ಅಷ್ಟೇ ಸಾಕಂತ ಹೇಳ್ಬಿಟ್ಟು. ಮತ್ತು ಆಮೇಲಿಂದ ಇನ್ನು ಅಕ್ಕಿ ಮಿಕ್ಸ್ ಮಾಡ್ಕೊಳ್ಳಿ. 3 ಲೋಟ ಅಕ್ಕಿ ತಗೊಂತಿದ್ದೀನಿ ಇಲ್ಲಿ ನಾನು. ನೀಟಾಗಿ ಮಿಕ್ಸ್ ಕೊಡಿ 3 ಲೋಟ ಅಕ್ಕಿನ. ಮಿಕ್ಸ್ ಆದಮೇಲೆ ನೀರು 6 ಲೋಟ ನೀರು ಹಾಕೊಳ್ಳಿ 3 ಲೋಟಕ್ಕೆ. ಹಾಕ್ಬಿಟ್ಟು ಇನ್ನು ಚೆನ್ನಾಗಿ ಮಿಕ್ಸ್ ಕೊಡಿ. ಒಂದು ತರೋ ಮಿಕ್ಸ್ ಮಾಡಿ. ತರೋ ಮಿಕ್ಸ್ ಆದಮೇಲೆ ಸಾಲ್ಟ್ ಹಾಕೊಳ್ಳಿ. ಪಾಲಕ್ ಸೊಪ್ಪಲ್ಲಿ ಸ್ವಲ್ಪ ಸಾಲ್ಟ್ ಅಂಶ ಇರೋದ್ರಿಂದ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ತುಂಬ ಜಾಸ್ತಿ ಅನಿಸ್ಬಿಡ್ತದೆ. ಸ್ವಲ್ಪ ನೋಡ್ಕೊಂಡು ನಾರ್ಮಲಿ ಡೈಲಿ ಹಾಕೋದಕ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಆವಾಗ ಕರೆಕ್ಟ್ ಆಗ್ತದೆ ಅಳತೆ. ಚೆನ್ನಾಗಿ ಇನ್ನೊಂದು ಮಿಕ್ಸ್ ಕೊಟ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿ ಒಂದು 3 ವಿಷಲ್ಸ್ ಬರೋ ತನಕ ಬಂದಮೇಲೆ ಈ ಥರ ಟರ್ನ್ ಆಗ್ತದೆ ನೋಡಿ. ಇಷ್ಟು ಚೆನ್ನಾಗಾಗಿತ್ತು ಉದುರುದ್ರಾಗೆ, ತುಂಬ ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. Thank you so much.